ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಸುಲಭವಾಗಿ ಎದುರಿಸಲು ಪುಸ್ತಕಗಳ ಅಧ್ಯಯನ ಸಹಕಾರಿ-ಗದ್ದಿಗೆ ತಿಪ್ಪೇಸ್ವಾಮಿ ಅಭಿಪ್ರಾಯ. ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಸುಲಭವಾಗಿ ಎದುರಿಸಲು ಪುಸ್ತಕಗಳ ಅಧ್ಯಯನ ಬಹಳ ಸಹಾಯವನ್ನು ಮಾಡುತ್ತವೆ ಅಂತ ಚಳ್ಳಕೆರೆ ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರಾದಂಥ ಗದ್ದಿಗೆ ತಿಪ್ಪೇಸ್ವಾಮಿಯವರು ತಿಳಿಸಿದರು. ತಾಲೂಕಿನ ಸಿದ್ದಾಪುರ ಗ್ರಾಮದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಗ್ರಂಥಾಲಯಕ್ಕೆ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಅವರು ಭೇಟಿ ನೀಡಿ ಹಲವಾರು ಉಪಯುಕ್ತ ಪುಸ್ತಕಗಳನ್ನು ಕೊಡುಗೆಯಾಗಿ ಸ್ವೀಕರಿಸಿ ಅವರು ಮಾತನಾಡಿದರು. ಗ್ರಾಮದ ಮುಖಂಡ ಇಂಜಿನಿಯರ್ ತಿಪ್ಪೇರುದ್ರಪ್ಪ ಮಾತನಾಡಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಆದರ್ಶವಾಗಿಟ್ಟುಕೊಂಡು ಸದಾ ಅಧ್ಯಯನಶೀಲತೆಯನ್ನು ಬೆಳೆಸಿಕೊಳ್ಳಬೇಕು. ಉತ್ತಮ ಪುಸ್ತಕಗಳ ಅಧ್ಯಯನದಿಂದ ವಿವಿಧ ವಿಷಯಗಳ ಜ್ಞಾನ ಸಿಗುವುದಲ್ಲದೆ ಸಮರ್ಥ ವ್ಯಕ್ತಿತ್ವ ನಿರ್ಮಾಣವಾಗುತ್ತದೆ ಅಂತ ತಿಳಿಸಿದರು. ಅದರಿಂದಾಗಿ ಇದೇ ಗ್ರಾಮದ ಯತೀಶ್ ಎಂ ಸಿದ್ದಾಪುರ ಅವರು ನಮ್ಮೂರಿನ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ಕೊಡುಗೆಯಾಗಿ ನೀಡ್ತಾ ಇರುವುದು ಬಹಳ ಸಂತಸದ ವಿಷಯ ಅಂತ ಹೇಳಿದರು. ಯತೀಶ್ ಎಂ ಸಿದ್ದಾಪುರ್ ಮಾತನಾಡಿ ಗ್ರಾಮದ ಗ್ರಂಥಾಲಯವನ್ನು ಗ್ರಾಮದ ಮಕ್ಕಳು, ಯುವಕರು, ನಾಗರಿಕರು ಸದುಪಯೋಗ ಪಡೆದುಕೊಳ್ಳುವಂತೆ ಕಿವಿ ಮಾತನ್ನ ಹೇಳಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಗರಂಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀಮತಿ ಮಂಗಳಮ್ಮ ರಂಗಸ್ವಾಮಿಯವರು ವಹಿಸಿ ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಮನುಶ್ರೀ ಸಿದ್ದಾಪುರ ಅವರು ಮಾತನಾಡಿದರು. ಇನ್ನು ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದ್ಯಾಮಲಾಂಬ ತಿಪ್ಪೇಸ್ವಾಮಿ, ರೇಣುಕಮ್ಮ ದ್ಯಾಮಣ್ಣ ಮತ್ತು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಟಿ ಗಿರಿಯಪ್ಪ ರೆಡ್ಡಿಹಳ್ಳಿ ಮತ್ತು ಮಂಜುನಾಥ ಬಸಲಿಂಗಪ್ಪ, ಮೇಘನಾಥ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗುವಂತಹ ಎಲ್ಲ ಗಣ್ಯರಿಗೂ ಮತ್ತೆ ಈ ಸಿದ್ದಾಪುರದ ಗ್ರಾಮಸ್ಥರಿಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಒಂದು ವಿಶೇಷ ಕಾರ್ಯಕ್ರಮ. ನಾನು ಹಲವಾರು ಕಡೆ ಸಾಕಷ್ಟು ಸೇವಾ ಚಟುವಟಿಕೆಗಳನ್ನ ಮಾಡ್ತಾ ಬರ್ತಾ ಇದ್ದೇನೆ. ಅದರಲ್ಲಿ ಮುಂದುವರೆದ ಭಾಗವಾಗಿ ಇವತ್ತು ನಾನು ರೀಸೆಂಟ್ ಆಗಿ, ಅಂದ್ರೆ ಇತ್ತೀಚೆಗಷ್ಟೇ ಚಳ್ಳಕೆರೆ ತಾಲೂಕಲ್ಲಿ ಶಬ್ರೀನಾ ಮೊಹಮ್ಮದ್ ಅಲಿ ಅಂತ ಮುಸ್ಲಿಂ ದಂಪತಿಗಳು ಅವ್ರ ಮನೆಯಲ್ಲಿ ಒಂದು ಲೈಬ್ರರಿ ಮಾಡ್ಕೊಂಡಿದ್ದಾರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಗ್ರಂಥಾಲಯ ಅಂತ. ಅಲ್ಲಿಗೆ ನಾನು ಆ ಶಾರದಾಶ್ರಮದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಹಲವಾರು ಪುಸ್ತಕಗಳನ್ನು ಸಂಗ್ರಹಿಸಿದ್ದೆ. ಆ ಪುಸ್ತಕಗಳನ್ನ ಒಟ್ಟು ಮಾಡಿ ನಾನು ಒಂದು 100 ಪುಸ್ತಕಗಳನ್ನ ಅಲ್ಲಿಗೆ ಕೊಟ್ಟು ಬಂದೆ. ಆವಾಗ ಅದನ್ನೆಲ್ಲ ತುಂಬಾ ಪ್ರಚಾರ ಮಾಡಿದೆ. ನಾನು ಸ್ವಲ್ಪ ಎಲ್ಲ ಯಾವುದೇ ಆಗಲಿ ಸಮಾಜಕ್ಕೆ ಗೊತ್ತಾಗ್ಲಿ ಅಂತ ನಮ್ಮನ್ನ ಪ್ರಚಾರ ಮಾಡ್ಕೊಳೋದಲ್ಲ, ಆದ್ರೆ ಆ ಒಳ್ಳೆ ಚಿಂತನೆಗಳು ಹೆಚ್ಚು ಜನ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಸ್ವಲ್ಪ ಆಗ್ತಾ ಇರ್ತೀನಿ ಪ್ರಚಾರ. ಕಣಜ ಯಾವುದು, ಸಾಹಿತ್ಯ ಕಣಜ ಅಂತ ಪುಸ್ತಕ. ಆ ಪುಸ್ತಕದಲ್ಲಿ ಜನರಲ್ ನಾಲೆಜ್ ಸಂಬಂಧಪಟ್ಟ ಹಲವಾರು ಅಂಶಗಳು ಸಿಗ್ತವೆ. ಹಾಗಾಗಿ ಇಲ್ಲಿ ಬರುವಂತಹ ಓದುಗರು ದಯವಿಟ್ಟು ಆ ಪುಸ್ತಕಗಳ ಸದುಪಯೋಗವನ್ನು ಪಡ್ಕೋಬೇಕು. ಸುಮ್ಮನೆ ಕೊಟ್ಟೋಗಿದ್ದು ಸುಮ್ಮನೆ ಅಲ್ಲೇ ಧೂಳು ಬೀಳೋದ್ಕಿನ್ನ ಡೈಲಿ ಒಂದು ಸ್ವಲ್ಪ ಹೊತ್ತಾದ್ರೂ ಪುಸ್ತಕ ಓದುವಂಥ ಸಂಸ್ಕೃತಿಯನ್ನು ಬೆಳೆಸ್ಕೊಂಡ್ರೆ ಒಳಿತಾಗುತ್ತೆ. ಅದಕ್ಕೆ ನಾನೇ ಉದಾಹರಣೆಯಾಗಿ ನಿಲ್ತೀನಿ. ಕಳೆದ 15 ವರ್ಷಗಳಿಂದ ಪುಸ್ತಕಗಳನ್ನು ಓದ್ತೀನಿ, ಬರಿತೀನಿ, ಪುಸ್ತಕಗಳ ಬಗ್ಗೆ ಪರಿಚಯ ಮಾಡ್ತೀನಿ, ವಿಮರ್ಶೆ ಮಾಡ್ತೀನಿ, ಪುಸ್ತಕಗಳ ಬಗ್ಗೆ ಪರಿಚಯ ಮಾಡ್ತೀನಿ, ಮನೆ ಮನೆಗೆ ಹೋಗಿ ಪುಸ್ತಕಗಳ ಬಗ್ಗೆ ಹೇಳಿ ಅದ್ರ ಬಗ್ಗೆ ಮಾರಾಟ ಮಾಡ್ತೀನಿ. ಅಷ್ಟೆಲ್ಲ ಅನುಭವವನ್ನು ಪಡ್ಕೊಂಡಿದ್ದೇನೆ. ಹಾಗಾಗಿ ಪುಸ್ತಕಗಳನ್ನು ಅದಕ್ಕೆ ಇತ್ತೀಚೆಗೆ ಒಂದು ಮಾತು ಹೇಳ್ತಾರೆ, ನಮ್ಮ ಗಂಗಾವತಿ ಪ್ರಾಣೇಶ್ವರ ಕಾಮಿಡಿಯಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಯಾರು ಪುಸ್ತಕವನ್ನ ಹಿಡಿತಾನೋ ಅವನು ತಲೆ ಎತ್ತಿ ನಡೀತಾನೆ ಸಮಾಜದಲ್ಲಿ, ಯಾರು ಮೊಬೈಲ್ ಹಿಡಿತಾನೋ ಅವನು ಸಮಾಜದಲ್ಲಿ ತಲೆ ತಗ್ಗಿಸಿ ನಡೀತಾನೆ ಅಂತ. ಹಾಗಾಗಿ ಪುಸ್ತಕ ಓದಿದ್ರೆ ಆ ಪುಸ್ತಕ ಓದುವಂತ ವ್ಯಕ್ತಿ ಗತ್ತಾಗಿರ್ತಾನೆ, ತಲೆ ಎತ್ತಿ ನಡೀತಾನೆ ಸಮಾಜದಲ್ಲಿ, ಅವನು ಯಾರಿಗೂ ಹೆದರಲ್ಲ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನೋಡಿದ್ರೆ ಅವ್ರ ಮನೇಲಿ ಹೆಚ್ಚು ಕಮ್ಮಿ 50,000 ಪುಸ್ತಕ ಇತ್ತು ಅಂತ ನಾವು ದಾಖಲೆಯಲ್ಲಿ ನೋಡ್ತೀವಿ. ಎಷ್ಟು ಜ್ಞಾನ ಇತ್ತು ಅವರಲ್ಲಿ. ಆದ್ರೂ ಅಷ್ಟು ಶೋಷಣೆ ಇತ್ತು, ಅಷ್ಟು ದಬ್ಬಾಳಿಕೆ ಇತ್ತು, ಮೇಲ್ವರ್ಗದ್ದು, ಕೆರೆ ನೀರು ಮುಟ್ಲಿಕ್ಕೆ ಅವಕಾಶ ಕೊಡ್ತಿರಲಿಲ್ಲ, ಅಸ್ಪೃಶ್ಯತೆ ಇತ್ತು. ಅದ್ರ ಮಧ್ಯೆನೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಆ ಎಲ್ಲ ಕಷ್ಟಗಳ ಮಧ್ಯೆ, ಸವಾಲುಗಳ ಮಧ್ಯೆ ಆ ಎಲ್ಲವ ಸಮಸ್ಯೆಗಳನ್ನ ಮೆಟ್ಟಿ ನಿಂತು ಅವರು ಒಂದು ದೈತ್ಯ ಪ್ರತಿಭೆಯಾಗಿ ಬೆಳೀತಾರೆ. ನಮಗೆ ಭಾರತದ ವಿಶಿಷ್ಟ ಸಂವಿಧಾನವನ್ನು ಕೊಡ್ತಾರೆ. ಆ ಸಂವಿಧಾನ ಯಾವ ಪ್ರಪಂಚದ ಯಾವ ದೇಶದಲ್ಲೂ ಈ ಥರದ ಸಂವಿಧಾನ, ವಿಶಿಷ್ಟವಾದ ಸಂವಿಧಾನ ಇಲ್ಲ ಅಂತ ನಾವು ಹೇಳ್ಬೋದು. ಹಾಗಾಗಿ ನಾವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹೆಸರಲ್ಲಿ ಸ್ಥಾಪನೆ ಆಗಿರುವಂಥ ಗ್ರಂಥಾಲಯದಲ್ಲಿ ಆ ಪುಸ್ತಕಗಳನ್ನು ದಯವಿಟ್ಟು ಪ್ರತಿಯೊಬ್ಬರು, ವಿಶೇಷವಾಗಿ ಸಿದ್ದಾಪುರ ಗ್ರಾಮಸ್ಥರು ಸದುಪಯೋಗ ಪಡಿಸ್ಕೊಂಡು.
ಮುಖ್ಯ ಆಯ್ಕೆ ಗ್ಯಾರಂಟಿ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಗಳಮ್ಮ ರಂಗಸ್ವಾಮಿ ಅವರೇ, ಅದೇ ರೀತಿ ಸದಸ್ಯರಾದಂಥ ರೇಣುಕಮ್ಮ ದ್ಯಾಮಣ್ಣವರೇ, ದ್ಯಾಮಮ್ಮ ರಂಗಸ್ವಾಮಿ ಅವರೇ, ಇದೀಗ ತಾನೇ ಬಂದ ನಮ್ಮ ಮಾಜಿ ಸದಸ್ಯರಾದಂಥ ಟಿ ಗಿರಿಯಪ್ಪನವರೇ, ತಿಪ್ಪೇಸ್ವಾಮಿ ಅವರೇ, ಬಸವಲಿಂಗಪ್ಪರವರೇ, ಮಂಜುನಾಥ್ ಅವರೇ, ರಂಗಸ್ವಾಮಿ ಅವರೇ, ನಮ್ಮ ಆತ್ಮೀಯರಾದ ಮಂಜಣ್ಣವರೇ, ನಾನು ಅಂಬೇಡ್ಕರ್ ಜಯಂತಿ ದಿವಸನೇ ಯತೀಶಿಗೆ ಹೇಳಿದ್ದೆ, ಏನಪ್ಪ ಅವತ್ತಿನ ದಿವಸನೇ ಕೊಡಿಸ್ಬಿಡೋಣ ಸ್ವಾಮೀಜಿ ಮುಖಾಂತರ ಅಂತ ಹೇಳಿದ್ದೆ. ಅವರು ಇಲ್ಲ ಸರ್, ಅಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ಏನು ಬೇಕಾಗಿಲ್ಲ, ನಮ್ಮದು ಸಣ್ಣ ಕೊಡುಗೆ ಕೊಡ್ತೀನಿ ಅಂತ ಹೇಳಿದರು. ಯಾವುದೇ ಆಗಲಪ್ಪ, ಒಂದು ಬುಕ್ಸ್ ಅಂತ ಕೊಡ್ತೀನಿ ಅಂತಂದ್ರೆ ಅದಕ್ಕೊಂದು ವರ್ತ್ ಇರುತ್ತೆ, ಕೊಡಿಸಿರೋ ತಪ್ಪೇನಾಗಲ್ಲ ಅಂತಂದೆ. ಆದರೆ ಅವ್ರು ಯಾಕೋ ಒಪ್ಪಲಿಲ್ಲ. ಆ ದೃಷ್ಟಿಯಿಂದ ಬೇರೆ ದಿವಸ ಇಟ್ಕೊಳ್ಳೋಣ ಬಿಡಪ್ಪ, ಎಲ್ಲ ಅಲ್ಲೇ ಮೆಂಬರ್ನ ಅವರು ಕರೆಸಿ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದೆ. ಆದರೆ ಯತೀಶ್ ಅವರು ಭಾಳ ಉತ್ಸುಕರಾಗಿದ್ದಾರೆ, ಭಾಳ ಈ ಮನೋಭಾವನೆ, ಸರ್ವಿಸ್ ಮೋಟೋ ಭಾಳ ಇದೆ ಅವ್ರ ಹತ್ರ. ನಮಗೂ ಗೊತ್ತಿರಲಿಲ್ಲ, ಈ ಹುಡುಗ ಸುಮ್ಮನೆ ಸೈಕಲ್ಗೆ ಹೋಗ್ತಾನೆ ಬರ್ತಾನೆ, ಸೈಕಲ್ಗೆ ಹೋಗ್ತಾನೆ ಬರ್ತಾನೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಗದ್ದಿಗೆ ತಿಪ್ಪೇಸ್ವಾಮಿ ಹೇಳ್ದಂಗೆ ಎಲೆ ಮೇಲೆ ಕಾಯಿ ಇದ್ದಂಗಿದ್ದಾರೆ. ಆದರೆ ಇನ್ನೂ ಬೆಳೀತಾರೆ, ಜ್ಞಾನಾರ್ಜನೆ ಚೆನ್ನಾಗಿ ತಗೊಂಡಿದ್ದಾರೆ. ಆಮೇಲೆ ಇದನ್ನ ಸ್ವಲ್ಪ ಇಲ್ಲಿನ ಏನು ಮಾಡೋದು, ಇಲ್ಲಿ ಇದನ್ನ ಸದುಪಯೋಗ ಪಡಿಸ್ಕೊಳಕ್ಕೆ ಯಾರೂ ಇಷ್ಟ ಪಡ್ತಾನೇ ಇಲ್ಲ, ಒಬ್ರು ಬರ್ತಾ ಇಲ್ಲ. ಹಾಗಾಗಿ ಇನ್ನು ಮುಂದೆ ಆದ್ರೂ ಒಂದು ಅವೇರ್ನೆಸ್ ಕಾರ್ಯಕ್ರಮ ಅಂತ ಹೇಳಿ ಎಲ್ಲ ಹಟ್ಟಿಯ ಹುಡುಗರಿಗೆ ಕರೆಸಿಬಿಟ್ಟು ಒಂದು ಜಾಗೃತಿ ಮೂಡಿಸಿ ಇಲ್ಲೇ ಇದರಲ್ಲೇ ಕರೆಸಿ ಮಾಡಬಾರ್ದು ಅಂತೇಳಿ ಎಲ್ಲ ಮುಖಂಡರು, ಸದಸ್ಯರು, ಊರಿನ ಮುಖಂಡರನ್ನೆಲ್ಲ ಕರೆಸಿ ಒಂದ್ ದಿವಸ ಮಾಡ್ಬೇಕಂತೇಳಿ ನಮ್ಮ ಮನಸ್ಸಿನಾಗ ಐತೆ. ಅದು ಒಂದ್ ದಿವಸ ಮಾಡೋಣ. ಅದಕ್ಕೂ ಮೈಟ್ ಮಾಡಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಇಷ್ಟೊಂದು ಹೇಳ್ತಾ ನಾನು ಎರಡು ಮಾತನ್ನು.
ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂಗಮ್ಮ ರಂಗಸ್ವಾಮಿ ಅವರೇ, ಅದೇ ರೀತಿಯಾಗಿ ಅವರಿಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ರೇಣುಕಮ್ಮ ರೇವಣ್ಣವರೇ, ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ಶ್ಯಾಮಲಮ್ಮ ತಿಪ್ಪೇಸ್ವಾಮಿ ಅವರೇ, ನಮ್ಮ ಜೊತೆಗೂಡಿ ಬಂದಿರತಕ್ಕಂಥ BSN ಬ್ಯಾಂಕಿನ ಡೈರೆಕ್ಟರ್ ಆಗಿರ್ತಕ್ಕಂಥ ತಿಪ್ಪೇರುದ್ರಪ್ಪನವರೇ ಮತ್ತು ನಮ್ಮೂರಿನ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಮಂಜುನಾಥ್ರವರೇ, ರಂಗಸ್ವಾಮಿ ಅವರೇ, ಮಾಜಿ BSN ಸದಸ್ಯರಾಗಿರ್ತಕ್ಕಂಥ ರಂಗಸ್ವಾಮಿ ಅವರೇ ಮತ್ತು ನಿವೃತ್ತ ಶಿಕ್ಷಕರು ಈಗ ತಾನೇ ಸ್ವಾಗತದ ಭಾಷಣವನ್ನು ಮಾಡಿರ್ತಕ್ಕಂಥ ರಂಗಸ್ವಾಮಿ ಅವರೇ, ಈಗ ತಾನೇ ಹಲವಾರು ಒಂದು ಎಲೆಮರೆಕಾಯಿ ಇದ್ದಾಗೆ ನಮ್ಮ ಯತೀಶು. ನಾನು ಚಳ್ಳಕೆರೆಯಲ್ಲಿ ಪ್ರತಿದಿನ ಯಾವುದಾದ್ರೂ ಒಂದು ವಾಟ್ಸಪ್ಪಲ್ಲಿ ಮತ್ತು ಪೇಪರ್ನಲ್ಲಿ ನೋಡ್ತಾ ಇರ್ತೀನಿ. ಇನ್ನು ಎಲೆಮರೆಕಾಯಿ ಇದ್ದಂಗೆ ಹುಡುಗ, ನಾವೆಲ್ಲಾದರೂ ಫಂಕ್ಷನಲ್ಲಿದ್ದರೆ ದೂರ ಕುತ್ಕೊಂತಾರೆ ಮತ್ತು ಹಲವಾರು ವಿಚಾರಗಳನ್ನು ತಿಳ್ಕೊಳ್ಳೋಣ. ತಿಳ್ಕೊಂಡು ಹೇಳಿದ್ನಲ್ಲ, ಅಂಬೇಡ್ಕರ್ ಈಗ 332 ಡಿಗ್ರಿಗಳನ್ನು ಪಡೆದಾರೆ. ಇಡೀ ಪ್ರಪಂಚದಲ್ಲೇ ಯಾರೂ ಅಷ್ಟು ಡಿಗ್ರಿಗಳನ್ನು ಮಾಡಿಲ್ಲ. ಅದು ಬಿಟ್ಟರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು 12 ಡಿಗ್ರಿಗಳನ್ನು ಪಡೆದಾರೆ. ಅದು ಬಿಟ್ಟರೆ ಇನ್ಯಾರೂ ಅಷ್ಟೊಂದು ಡಿಗ್ರಿಗಳನ್ನು ಪಡೆದಿಲ್ಲ. ಅಂಥ ಒಂದು ನಮ್ಮೂರಿನ ಒಬ್ಬ ನಾನು ಯತೀಶ್ ಅಂತ ಒಬ್ಬ ಯುವಕ ನಮ್ಮೂರಲ್ಲಿ ಇಂಥ ಒಂದು ಪುಸ್ತಕದ ಒಂದು ನಾಲೆಡ್ಜನ್ನು ಬೆಳೆಸ್ಕೊಂಡು ಇವತ್ತು ಇಡೀ ಚಳ್ಳಕೆರೆ ತಾಲೂಕಲ್ಲಿ ಸಿದ್ದಾಪುರ ಯತೀಶ್ ಅಂತ ಹೆಸರು ಮಾಡಿರೋದಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತಿದೆ. ಯಾಕೆಂದರೆ ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ಒಬ್ಬ ಚಿಕ್ಕ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದು ಎಲ್ಲರೊಟ್ಟಿಗೆ ಆ ಶಾರದಾ ಆಶ್ರಮದಲ್ಲಿ ಪ್ರತಿಯೊಂದು ಪ್ರವಚನವನ್ನು ಮಾಡ್ತಕ್ಕಂಥ ಮುಂಚೂಣಿಯಲ್ಲಿ ಇರ್ತಾರೆ. ಅಲ್ಲಿ ಎಂತೆಂಥ ಅಲ್ಲಿ ಮುಂಚೂಣಿ ಜನಾಂಗದವರು ಇರ್ತಾರೆ. ಆ ಜನಾಂಗದವರಿಗೆ ವಿಶ್ವಾಸವನ್ನು ಗಳಿಸ್ಕೊಂಡು ಹೆಣ್ಣು ಮಕ್ಕಳ ಜೊತೆಗೆ ಒಂದು ಒಳ್ಳೆಯ ಒಡನಾಟವನ್ನು ಇಟ್ಕೊಂಡು ಅಲ್ಲಿ ಸುಸಂಸ್ಕೃತ ಇರ್ತಕ್ಕಂಥ ಜಾಗದಲ್ಲಿ ಒಂದು ಸ್ಥಳವನ್ನು ನಮ್ಮೂರಿನ ಯುವಕ ಪಡೆದಾನಂದರೆ ನಮ್ಮ ಗ್ರಾಮಕ್ಕೆ ಒಂದು ಹೆಮ್ಮೆ ಅದು. ಯಾಕೆಂದರೆ ಈ ಗ್ರಾಮದಲ್ಲಿ ಎಂತೆಂಥ ಮಹನೀಯರು ಈ ಗ್ರಾಮದಲ್ಲಿ ಹುಟ್ಟಿ ಒಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಇವತ್ತಿನ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಓದಿರ್ತಕ್ಕಂಥವ್ರು ಎಲ್ಲರೂ ಸಾಧನೆ ಮಾಡೋಕ್ಕಾಗೋದಿಲ್ಲ.
ಹೆಚ್ಚು ಕಮ್ಮಿ ಓದಿರ್ತಕ್ಕಂಥವ್ರು ಸಾಧನೆ ಮಾಡೋಕ್ಕಾಗೋದಿಲ್ಲ. ಯಾರ್ಯಾರ ವ್ಯಕ್ತಿತ್ವ ಏನೇನಂತ ಯಾರು ಅಳತೆಗೋಲಲ್ಲಿ ಅಳತೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅವರು ಇನ್ನೂ ಹೆಚ್ಚಿನ ನಮ್ಮ ಗ್ರಾಮಕ್ಕೆ ಏನಾದರೂ ನಿಮ್ಮ ಸಂಘದ ವತಿಯಿಂದ ಮತ್ತು ತಾಲೂಕಿನಲ್ಲಿ ಯಾರಾದ್ರೂ ಇನ್ನೂ ಕೊಡುಗೆ ದಾನಿಗಳಿದ್ದರೆ ನಮ್ಮ ಗ್ರಾಮದ ಒಂದು ಏಳಿಗೆಗೆ ಯಾವತ್ತೂ ನಾನು ಸಹ ನಿಮ್ಮ ಜೊತೆಗೆ ನನ್ನ ಗ್ರಾಮಕ್ಕೋಸ್ಕರ ಏನು ಬೇಕಾದರೂ ಸಹಾಯ ಮಾಡ್ತಕ್ಕಂಥ ಒಂದು ನಿನ್ನ ಏಳಿಗೆ ಜೊತೆಗೆ ನಮ್ಮದು ಗ್ರಾಮದ ಏನಾದರೂ ಸಹಾಯ ಬೇಕಾದರೆ ನಾವು ಕೊಡ್ಲಿಕ್ಕೆ ಯಾವಾಗಲೂ ಸಿದ್ಧ ಇರ್ತೀವಿ. ಮತ್ತು ಈಗ ನಮ್ಮ ಶಾಸಕರು ಈ ಗ್ರಾಮದಲ್ಲಿ ಚಳ್ಳಕೆರೆ ತಾಲೂಕಿನ ಒಂದು ತಾಲೂಕು ಮಟ್ಟದ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನೀನು ಬಂದರೆ ನಿನಗೊಂದು ಸನ್ಮಾನ ಕಾರ್ಯಕ್ರಮವನ್ನು ಸಹ ನಾವು ಅಲ್ಲಿ ಇಟ್ಕೊಂತೀವಿ ಯತೀಶ್ಗೆ. ಹಾಗಾಗಿ ಇವತ್ತು ನನಗೆ ಕರೆಸಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಮ್ಮೂರಿನ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಸದಸ್ಯರಿಗೂ, ಊರಿನ ಎಲ್ಲ ನನ್ನ ಸ್ನೇಹಿತರಿಗೂ ವಂದಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಅದೇ ರೀತಿಯಾಗಿ ಈ ಪುಸ್ತಕಗಳು ಈಗಾಗಲೇ ಆ ಯತೀಶ್ ಅವರು ಹೇಳ್ದಂಗೆ ಒಳ್ಳೆ ರೀತಿಯಿಂದ ಬಳಸ್ಕೋಬೇಕು. ಕೆಲವಾರು ಇಲ್ಲೆಲ್ಲ ಬೀಗ ಹೊಡೆಯೋದು ಅಂತಕ್ಕಂಥದ್ದು.